ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಾಬುದಾನಿಯನ್ನು ಬಳಸ್ಕೊಂಡು ಮಾಡುವಂಥ ಸಾಬುದಾನಿ ಕಿಚಡಿ ಅಥವಾ ಉಪ್ಪಿಟ್ಟು ಉಪವಾಸಕ್ಕಾಗಿ ಯಾವ ರೀತಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ. ಬಹಳ ಕಡಿಮೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಕಡಿಮೆ ಟೈಮ್ ಒಳಗೆ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ನಾರ್ಮಲಾಗಿ ಟಿಫಿನ್ಗಾಗಲಿ ಹಂಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಟೈಮ್ಗಾಗಲಿ ಈ ರೆಸಿಪಿ ಭಾಳ ಅಂದ್ರೆ ಭಾಳ ಚಲೋದಂಗೆ ಇರ್ತೈತಿ. ಹಂಗೆ ಮಾಡ್ಕೊಳ್ಳೋದಕ್ಕೆ ಭಾಳ ಕಡಿಮೆನೂ ಸಾಮಗ್ರಿಗಳು ಬೇಕು. ಮೊದಲಿಗೆ ನಾವಿಲ್ಲೇ 1 ಕಪ್ ಆಗುವಷ್ಟು ಸಾಬುದಾನಿಯನ್ನು ರಾತ್ರಿನ 2ರಿಂದ 3 ಸತಿ ಕ್ಲೀನಾಗಿ ತೊಳ್ಕೊಂಡು ಸಾಬುದಾನಿ ಮುಳುಗುವಷ್ಟು ನೀರು ಹಾಕ್ಕೊಂಡು ನೆನೆಯೋದಕ್ಕೆ ಇಡಬೇಕು. ಅಟ್ಲೀಸ್ಟ್ ಒಂದು 7ರಿಂದ 8 ಗಂಟೆ ಆದರೂ ನೆನೆದ್ರೆ ಸಾಬುದಾನಿ ಈ ಥರ ಸಾಫ್ಟಾಗಿ ಬಿಡಿ ಬಿಡಿಯಾಗಿ ನೆನ್ಕೊಂಡಿರ್ತಾವೆ. ಅತಿಯಾಗಿನೂ ನೀರು ಆಗಬಾರ್ದು. ಹಂಗೆ ನಾ ಇಲ್ಲೇ ಒಂದು ಮೀಡಿಯಮ್ ಸೈಜ್ದ ಆಲೂಗಡ್ಡೆಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಹಸಿದನ್ನು ಆಲೂಗಡ್ಡೆ ಬಳಸ್ಕೊಂಡಿದ್ದೀನಿ. ಹಂಗೆ 1 ಕಪ್ ಆಗೋಷ್ಟು ಹುರಿದಿರುವಂಥ ಶೇಂಗಾ, 8ರಿಂದ 9 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನಿಮ್ಮ ಖಾರ ಎಷ್ಟು ಬೇಕು ನೋಡ್ಕೊಂಡು ಅದಕ್ಕೆ ತಕ್ಕಂದ ಹಸಿಮೆಣಸಿನ್ಕಾಯಿನ ತೊಗೋಬೇಕು. ಹಂಗೆ ಒಂದು ಸ್ವಲ್ಪ ಕರಿಬೇವು. ನಾನು ಇಲ್ಲೇ ಉಪವಾಸದ ಉಪ್ಪನ್ನು ಬಳಸ್ಕೊಂಡಿದ್ದೀನಿ, ಸೈಂಧಲೋನ್ ಉಪ್ಪು ಅಥವಾ ನೀವು ನಾರ್ಮಲಾಗಿ ಉಪ್ಪು ತಿಂತಿದ್ರಂದ್ರೆ ಅದನ್ನು ಕೂಡ ಬಳಸ್ಕೊಂಡು ಮಾಡಬಹುದು. ಹಂಗೆ 1 ಚಮಚ ಆಗುವಷ್ಟು ಜೀರಿಗೆ. ಮೊದಲಿಗೆ ನಾವು ತೊಗೊಂಡಿರುವಂಥ ಶೇಂಗಾವನ್ನು ಒಂದು ಸ್ವಲ್ಪ ಈ ಥರ ಪುಡಿ ಮಾಡ್ಕೋಬೇಕು. ಅತಿಯಾಗಿನೂ ಪೌಡ್ರಾಗಿ ಮಾಡ್ಕೋಬಾರ್ದು. ಇದು ಈ ಥರ ಒಂದು ಸ್ವಲ್ಪ ಕಾಳು ಕಾಳಾಗಿ ಇರೋ ಹಂಗನ ಪುಡಿ ಮಾಡ್ಕೋಬೇಕು. ಹಂಗೆ ಒಗ್ಗರಣೆಗೆ ಅವಶ್ಯಕತೆ ಇರುವಷ್ಟು ಎಣ್ಣೆಯನ್ನು ತಗೋಬೇಕು. ಮೊದಲಿಗೆ ಒಂದು ಪ್ಯಾನನ್ನು ತಗೊಂಡ ನಾವು ಆಗಲೇ ತೊಗೊಂಡಿರುವಂತಹ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆಯನ್ನು ಸೇರಿಸ್ಕೋಬೇಕು. ಎಣ್ಣೆಯನ್ನು ಅತಿಯಾಗಿನೂ ಹಾಕೋಬಾರ್ದು. ಸಾಬುದಾನಿಗೆ ಎಣ್ಣೆ ಭಾಳ ಆದ್ರೆ ಅದು ಹಿಡ್ಕೊಳ್ಳಂಗಿಲ್ಲ, ಒಂದು ಸ್ವಲ್ಪ ಸರಿ ಆಗಂಗಿಲ್ಲ. ಎಣ್ಣೆ ಅದಕ್ಕೆ ಎಷ್ಟು ಬೇಕೋ ಅವಶ್ಯಕತೆ ನೋಡ್ಕೊಂಡು ಎಣ್ಣೆಯನ್ನು ತಗೋಬೇಕು. ಹಂಗೆ ಈಗ ಎಣ್ಣೆ ಸರಿಯಾಗಿ ಕಾದ್ಮ್ಯಾಗ ನಾವು ತೊಗೊಂಡಿರುವಂಥ ಜೀರಿಗೆಯನ್ನು ಈ ಒಗ್ಗರಣೆಗೆ ಸೇರಿಸ್ಕೋಬೇಕು. ಹಂಗೆ ನಾವು ತೊಗೊಂಡಿರುವಂಥ ಕರಿಬೇವನ್ನು ಕೂಡ ಕಾದಿರೋ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೆಸಿಪಿ ಮಾಡ್ಕೊಳ್ಳೋದು ಭಾಳ ಸುಲಭನೂ ಐತಿ, ಕಡಿಮೆ ಟೈಮ್ ಒಳಗೆ ರುಚಿಯಾದಂಥ ರೆಸಿಪಿಯನ್ನು ಮಾಡ್ಕೋಬಹುದು. ನಾ ಇಲ್ಲೇ ಒಂದು ಆಲೂಗಡ್ಡೆಯನ್ನು ಸೇರಿಸ್ಕೊಂಡಿದ್ದೀನಿ. ಈ ಆಲೂಗಡ್ಡೆ ಹಸಿ ಐತಿ, ಹಾಗಾಗಿನ ಒಂದು ಸ್ವಲ್ಪ ಗ್ಯಾಸನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟನ ಸರಿಯಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲ ನೀವು ಡೈರೆಕ್ಟಾಗಿ ಕುದಿಸಿರುವಂಥ ಆಲೂಗಡ್ಡೆನ ಇದ್ರೊಳಗೆ ಬಳಸ್ಕೊಂಡ್ರು ನಡೀತೈತಿ. ಅತಿಯಾಗಿ ಕುದಿಸ್ಕೋಬಾರ್ದು, ಇನ್ನೊಂದು ಸ್ವಲ್ಪ ಕುದಿಯೋದಕ್ಕೆ ಟೈಮ್ ಐತಿ ಅನ್ನುವಷ್ಟು ಕುದಿಸ್ಕೊಂಡನ ಆಲೂಗಡ್ಡೆಯನ್ನು ಬಳಸ್ಕೋಬೇಕು. ಬೇಡ ಅನ್ನೋರು ಈ ಥರ ಹಸಿಯಾಗಿನೂ ಸೇರಿಸ್ಕೊಂಡ ಒಂದು 2-3 ನಿಮಿಷ ಸರಿಯಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿದ್ದ ಜಲ್ದಿ ಗೊತ್ತಾಗ್ತೈತಿ, ಸಾಫ್ಟ್ನೂ ಆಗ್ತೈತಿ, ಹಂಗೆ ಗೋಲ್ಡನ್ ಕಲರ್ನೂ ಬಂದಿರ್ತೈತಿ. ನೀವು ಉಪವಾಸಕ್ಕೆ ಮಾಡ್ಕೊಳತ್ತಿಲ್ಲ, ನಾರ್ಮಲಾಗಿ ರೆಗ್ಯುಲರಾಗಿ ಟಿಫಿನ್ಗಾದು ಮಾಡ್ಕೊಳತ್ತಿದ್ರಂದ್ರೆ ಇದಕ್ಕೆ ಉಳ್ಳಾಗಡ್ಡೆ ಸೇರಿಸ್ಕೊಂಡು ಮಾಡಿದ್ರು ನಡಿತೈತಿ. ನಾ ಎಲ್ಲ ಉಪವಾಸದ ಸಲುವಾಗಿನ ಮಾಡಾಕತ್ತಿದ್ದೇನೆ, ಅದಕ್ಕೆ ಉಳ್ಳಾಗಡ್ಡೆ ಅದು ಏನೂ ಸೇರಿಸ್ಕೊಂಡಿಲ್ಲ. ಈಗ ನಿಮ್ಗೆ ಗೊತ್ತಾಗ್ತಿರ್ಬೋದು ಆಲೂಗಡ್ಡೆ ಕಲರ್ ಚೇಂಜ್ ಆಗೈತಿ, ಹಂಗೆ ಸಾಫ್ಟ್ನೂ ಆಗಿರ್ತಾವವ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡ ಒಂದು ಸ್ವಲ್ಪ ಎಣ್ಣೆಯೊಳಗನ ಫ್ರೈ ಮಾಡ್ಕೋಬೇಕು. ಈ ರೆಸಿಪಿ ಮಾಡ್ಕೊಳ್ಳುವಾಗನ ಸಾಬುದಾನಿಯನ್ನು ಕರೆಕ್ಟಾಗಿ ಅಳತೆಯಿಂದ ಹಾಕ್ಕೊಂಡ ಮಾಡ್ಕೋಬೇಕು. ಅತಿಯಾಗಿ ನೀರಾಗಿತ್ತು, ಅತಿಯಾಗಿ ಉದುರಾದರೂ ಅದು ಅಷ್ಟೊಂದು ಸರಿಯಾಗಿ ಸಾಬುದಾನಿ ಒಗ್ಗರಣೆ ಬರಂಗಿಲ್ಲ. ಹಂಗೆ ಒಂದು ಸ್ವಲ್ಪ ಎಲ್ಲ ಇಲ್ಲಿ ಅರ್ಶಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಹಿಂಗದು ಸೇರಿಸ್ಕೊಂಡ್ರು ನಡೀತೈತಿ. ನಾ ಇಲ್ಲ ಹಿಂಗದು ಏನೂ ಸೇರಿಸ್ಕೊಂಡಿಲ್ಲ, ಬರೀ ಅರ್ಶಿನ ಪುಡಿ ಅಷ್ಟೇ ಸೇರಿಸ್ಕೊಂಡನ ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ರೆಡಿ ಆಗೈತಿ. ನಾವು ಆಗಲೇ ತೊಗೊಂಡಿರುವಂಥ ಸಾಬುದಾನಿಯನ್ನು ಈ ಥರ ಹಾಕ್ಕೋಬೇಕು ಒಗ್ಗರಣೆಗೆ. ನಿಮ್ಗೆ ಸಾಬುದಾನಿ ಮೊದಲನ ಒಂದು ಸ್ವಲ್ಪ ಕೈಯಿಂದ ಈ ಥರ ಬಿಡಿಸಿ ಇಟ್ಕೋಬೇಕು. ಅದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಹಂಗೆ ಒಂದು ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸ್ಕೋಬೇಕು. ಇದಕ್ಕೆ ನಿಮ್ಗೆ ಇಷ್ಟ ಆಗ್ತಿದ್ರೆ ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡ್ರೆ ಭಾಳ ರುಚಿಯಾಗಿ ಬರ್ತೈತಿ. ನಿಮಗೆ ಬೇಡ ಅನ್ನೋರು ನಿಂಬೆಹಣ್ಣು ಸ್ಕಿಪ್ನು ಮಾಡ್ಕೊಂಡು ಈ ಥರ ಒಗ್ಗರಣೆನ ಮಾಡ್ಕೋಬಹುದು. ಈ ಸಾಬುದಾನಿ ಎಷ್ಟು ಬಿಡಿ ಬಿಡಿಯಾಗಿ ಈ ಥರ ಇರ್ತೈತಿ ಅಷ್ಟು ಚಲೋದಂಗೆ ಸಾಬುದಾನಿ ಉಪ್ಪಿಟ್ಟು ರೆಡಿ ಆಗ್ತೈತಿ. ಇದು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ, ಅಂದ್ರೆ ಸಾಬುದಾನಿಯನ್ನು ಸರಿಯಾಗಿ ನೆನೆಸ್ಕೊಂಡು ಇಟ್ಕೊಂಡ್ರೆ ಇದನ್ನ ಮಾಡ್ಕೊಳ್ಳೋದು ಭಾಳ ಸಿಂಪಲ್ಲ, ಭಾಳ ಕಡಿಮೆ ಟೈಮ್ ಒಳಗೆ ರುಚಿ ರುಚಿಯಾದ ಸಾಬುದಾನಿಯನ್ನು ಮಾಡ್ಕೋಬಹುದು. ಈಗ ಸಾಬುದಾನಿ ಒಂದು ಸ್ವಲ್ಪ ಬಿಸಿ ಆಗೈತಿ. ಬಿಸಿ ಆದಾಗ ನಾವು ಆ ಕಡೆ ಏನು ಮಾಡಿಟ್ಕೊಂಡಿದ್ವಿ ಈ ಶೇಂಗಾ ಪುಡಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಈ ಶೇಂಗಾ ಭಾಳಾಗಿ ಪೌಡ್ರ್ ಮಾಡ್ಕೋಬಾರ್ದು, ಈ ಥರ ಕಾಳು ಕಾಳು ಇರ್ಬೇಕು ಅದ್ರೊಳಗೆ, ಅಂದ್ರನ ರುಚಿಯಾಗಿ ಆಗ್ತೈತಿ. ನೀವು ಡೈರೆಕ್ಟಾಗಿ ಶೇಂಗಾ ಬೀಜನೂ ಬಳಸ್ಕೊಂಡ್ರು ನಡಿತೈತಿ, ಆದ್ರೆ ಈ ಪೌಡ್ರನ್ನು ಒಂದು ಸ್ವಲ್ಪ ಸೇರಿಸ್ಕೊಳ್ಳನೇ ಬೇಕು. ಈ ಥರ ಸೇರಿಸ್ಕೊಂಡ್ರೆ ಅದು ಅಷ್ಟೊಂದು ಆಯ್ಲಿನೂ ಅನ್ಸಂಗಿಲ್ಲ, ಹಂಗೆ ಭಾಳ ಟೇಸ್ಟ್ ಆಗಿರ್ತೈತಿ. ಈಗ ಶೇಂಗಾ ಪುಡಿ ಸಾಬುದಾನಿಯಾಗ ಚೆನ್ನಾಗೆ ಕಲಸ್ಕೋಬೇಕು. ಭಾಳ ಹೊತ್ತನ ಅತಿಯಾಗಿನೂ ಕಲಸೋದಾಗಲಿ ಅತಿಯಾಗಿ ಕೈ ಬಿಡೋದಾಗಲಿ ಮಾಡಬಾರ್ದು, ಜಲ್ದಿನ ತಳ ಹಿಡ್ಕೊಂಡ್ಬಿಡ್ತೈತಿ. ಒಂದು 2ರಿಂದ 3 ನಿಮಿಷ ಈಗ ಎಲ್ಲನೂ ಕಲಸಿ ಒಂದು 2 ನಿಮಿಷ ಚೆನ್ನಾಗಿ ಮುಚ್ಚಿ ಲೋ ಫ್ಲೇಮ್ ಒಳಗನ ಬಿಸಿ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಸಾಬುದಾನಿ ಭಾಳ ರುಚಿ ಆಗ್ತೈತಿ, ಭಾಳ ಟೇಸ್ಟಿಯಾಗಿ ಉಮ್ಗೊಂಡಂಗೆ ಆಗ್ಬಿಡ್ತೈತಿ. ನಡುವು ನಡುವ ಒಂದು 2 ಸತಿ ಈ ಥರ ತೆಗೆದ ಕೈ ಆಡಿಸ್ಕೊತಾನೆ ಇರಬೇಕು. ಇದು ಉಪವಾಸಕ್ಕೆ ಭಾಳ ಮಸ್ತಾಗಿರುವಂತಹ ರೆಸಿಪಿ ಇದು. ಹಂಗೆ ತಿನ್ನಾಕು ರುಚಿ ಇರ್ತೈತಿ.
ಹಂಗೆ ಮಾಡ್ಕೊಳ್ಳೋಕ್ಕೂ ಭಾಳ ಕಡಿಮೆ ಟೈಮ್ ಒಳಗೆ ಮಾಡ್ಕೋಬಹುದು. ನಾ ಇಲ್ಲೇ ನೀವು ಕೊತ್ತಂಬರಿ ಉಪವಾಸಕ್ಕೆ ತಿಂತಿದ್ರೆ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಡು ಮಾಡ್ಕೋಬಹುದು. ನಾ ತಿನ್ನಂಗಿಲ್ಲ, ಹಾಗಾಗಿ ಕೊತ್ತಂಬರಿ ಅದು ಏನು ಸೇರಿಸ್ಕೊಂಡಿಲ್ಲ. ಇದೇ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ನೀವು ಈ ಸಾಬುದಾನಿ ಉಪ್ಪಿಟ್ಟು ಅಥವಾ ಕಿಚಡಿ ನೀವು ಮಾಡ್ಕೊಂಡು ಟ್ರೈ ಮಾಡಿದ್ರಂದ್ರೆ ಹೆಂಗಾಗೈತಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸೋದನ್ನು ಮರೆಯಬೇಡ್ರಿ. ಹಂಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.